ತುಮಕೂರು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಅನ್ಯಾಯ ಆಗುತ್ತೆ ಅಂತೇಳಿ ನೀವು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನಾವೆಲ್ಲರೂ ನಿಮ್ ಜೊತೆ ಇರ್ತೇವೆ, ನಿಮ್ಗೆ ನಿಮ್ಗೆ ಸಹಕಾರ ಕೊಡ್ತೇವೆ. ನೀವು ಮುಖ್ಯಮಂತ್ರಿ ಆಗೋ ಮೂರು ತಿಂಗಳು ಕೂಡ ಈ ರೀತಿಯ ಗೊಂದಲ ಮಾಡಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರೆ ಯಾವ ನ್ಯಾಯ ಇದು? ದಯವಿಟ್ಟು ನಾನಿವತ್ತು ಮುಖ್ಯಮಂತ್ರಿಗಳಿಗೂ ಹೇಳ್ತಿದ್ದೇನೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತಿದ್ದೇನೆ, ಶಾಂತ ರೀತಿಯಲ್ಲಿರುವಂಥ ತುಮಕೂರು ಜಿಲ್ಲೆಯ ಜನ, ಸಾಕಷ್ಟು ಜನ ಹೋರಾಟಗಾರರು, ವೈ ಕೆ ರಾಮಯ್ಯನವರಿಂದ ಹಿಡಿದು, ಲಕ್ಕಪ್ಪನವರಿಂದ ಹಿಡಿದು, ಪುಟ್ಟಮಾಸ್ತಿಗೌಡರಿಂದ ಹಿಡಿದು, ಸೊಗಡು ಶಿವಣ್ಣವರಿಂದ ಹಿಡಿದು, ಮಲ್ಲಿಕಾರ್ಜುನರಿಂದ ಹಿಡಿದು, ಬಸವರಾಜ್ ಅವರಿಂದ ಹಿಡಿದು, ಕೃಷ್ಣಪ್ಪನವರಿಂದ ಹಿಡಿದು, ವೈ ಕೆ ರಾಮಯ್ಯನವರು ಮತ್ತೆ ನಮ್ಮ ಎಕ್ಸ್ ಎಂ ಪಿ ಆಗಿದ್ದಂಥ ಮುದ್ದನ್ಮೇಗೌಡರಿಂದ ಹಿಡಿದು ಎಲ್ಲರೂ ಹೋರಾಟ ಮಾಡಿದ್ದಾರೆ ನೀರಿಗೆ. ನಮ್ಮ ಜಿಲ್ಲೆಯ ಹಕ್ಕು ಕೂಡ ಇದು. ಯಾವುದೇ ಕಾರಣಕ್ಕೂ ಒಂದು ಡ್ರಾಪ್ ಅನ್ನು ನೋಡೋಣ, ಸವಾಲ್ ಸ್ವೀಕಾರ ಮಾಡ್ತೀವಿ. ನಿಮ್ಮ ಪೊಲೀಸ್ನ ಹತ್ತಿಕ್ಕೆ ಇವತ್ತು ನಮ್ಮನ್ನ ಬಂಧಿಸುವಂತ ಕೆಲಸ ಮಾಡ್ತಿರಲ್ಲ, ನಾವು ಜೈಲಲ್ಲಿರೋಕ್ಕೂ ಸಿದ್ಧ, ಪ್ರಾಣ ಕೊಡೋಕ್ಕೂ ಸಿದ್ಧ. ನಾನು ಇವತ್ತೇ ಹೇಳ್ತಾ ಇದ್ದೇನೆ, ಈ ಕೂಡಲೇ ಯೋಜನೆ ನಿಲ್ಲಿಸ್ಬೇಕು. ನಮ್ಮ ಕುಣಿಗಲ್ ತಗೊಂಡೋಗಕ್ಕೆ, ನೀರು ತಗೊಂಡೋಗಿ ಯಾವುದೇ ತಕರಾರಿಲ್ಲ. ಮೂಲ ಯೋಜನೆಗಳನ್ನ ಮೊಟಕುಗೊಳಿಸಿ ವಾಮ ಮಾರ್ಗದಲ್ಲಿ ತಗೊಂಡೋಗೋದಕ್ಕೆ ನಮ್ದು ವಿರೋಧ ಇದೆ. ಈ ರೀತಿಯ ಒತ್ತಡಕ್ಕೆಲ್ಲ ಕಚ್ಚೆನೂ ಕಟ್ಟಲ್ಲ, ಕೇರು ಮಾಡಲ್ಲ. ಇನ್ನೊಂದ್ಸಲಿ ಹೇಳ್ತಾ ಇದ್ದೇನೆ, ತೊಡೆ ತಟ್ಟಿ ಹೇಳ್ತೇವೆ.
ಗುಬ್ಬಿ ಗುಬ್ಬಿ ಮೇನ್ ರೋಡನ್ನ ಹೈವೇ ಹೈವೇನ ಗುಬ್ಬಿ ಬಿಟ್ಟು ಮುಂದೆ ನಿಟ್ಟೂರು
ರೈತ ವಿರೋಧಿ ಸರ್ಕಾರಕ್ಕೆ,
ಹೊಸಕೆರೆ ಹೊಸಕೆರೆ ಅಂತ.
ರೈತ ವಿರೋಧಿ ಸರ್ಕಾರಕ್ಕೆ. ಯಾರು ರೈತರಿಗೆ ಮೋಸ ಮಾಡಕ್ಕೆ ಹೋಗ್ಬೇಡಿ. ರೈತರಿಗೆ ಹಲೋ, ದಯವಿಟ್ಟು ರೈತರಿಗೆ ಯಾರು ಹೊಡಿಬೇಡಿ. ಹಲೋ, ಯಾರು ರೈತರಿಗೆ ಹೊಡಿಬೇಡಿ, ಯಾರು ರೈತರಿಗೆ ದೌರ್ಜನ್ಯ ಮಾಡಬೇಡಿ.
ಈಗ ಕೇವಲ ನಾಯಕರನ್ನ ಬಂಧಿಸಿದ ತಕ್ಷಣ ಹೋರಾಟ ನಿಲ್ತದೆ ಅಂತಕ್ಕಂಥ ಭ್ರಮೆ ಬೇಡ.
ಬೇಡ ತಡಿ, ಬೇಡ ತಡಿ,
ಆ?
ಬೇಡ ಬೇಡ ಬೇಡ.
ಇದು ನಾಯಕರನ್ನ ಪೊಲೀಸರನ್ನು ಬಳಸ್ಕೊಂಡು ಹೋರಾಟಕ್ಕೆ ಬರ್ತಾ ಇದ್ದಂತ ಅನೇಕ ನಾಯಕರನ್ನ, ಶಾಸಕರು ಸುರೇಶ್ ಗೌಡ್ರನ್ನು ಒಳಗೊಂಡಂತೆ ಹಲವರನ್ನ ಬಂಧನ ಮಾಡಿದ್ದಾರೆ.
ಬಂದೈತೆ ಬಂದೈತೆ, ಬೇಡ ತಡಿ,
ಇದು ತುಂಬಾ ಖಂಡನೀಯವಾದಂತ, ಇದು ಅವರ ಹತಾಶ ಕ್ರಮ.
ಇಡಬೇಡ ಇಡಬೇಡ
ಏನು ಹೋರಾಟಕ್ಕೆ ಎದುರಿ ಇವತ್ತು ಅಲ್ಲಲ್ಲೇ ನಾಯಕರನ್ನ ಬಂಧಿಸೋದ್ರ ಮೂಲಕ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ.
ಇಡಬೇಡ, ವೇಟ್ ಮಾಡು, ವೇಟ್ ಮಾಡಿ, ವೇಟ್ ಮಾಡಿ,
ಹಾಗಾಗಿ ಹೋರಾಟ ನಿಲ್ಲೋದಿಲ್ಲ. ತಕ್ಷಣಕ್ಕೆ ಜನಗಳನ್ನ ಎದುರಿಸಿ ದಬ್ಬಾಳಿಕೆ ಮೂಲಕ, ಪೊಲೀಸ್ ದೌರ್ಜನ್ಯದ ಮೂಲಕ ತಡಿತಕ್ಕಂಥ ಪ್ರಯತ್ನ ಮಾಡ್ಬೋದು.
ಇಡಿಸ್ಬಿಡೋಣ.